Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ನಿಮಗೆ ಒಳ್ಳೆ ರೆಸಿಪಿ ತೋರಿಸೋಣ ಅಂತ ಬಂದಿದ್ದೀನಿ. ಅದು ಹೀರೆಕಾಯಿಯಿಂದ ಮಾಡೋದಲ್ಲ, ಹೀರೆಕಾಯಿ ಸಿಪ್ಪೆಯಿಂದ ಮಾಡುವಂಥ ರೆಸಿಪಿ. ಸಿಪ್ಪೆ ಬಿಸಾಕಬೇಡಿ ನೋಡಿ, ಈ ಥರ ಯೂಸ್ ಮಾಡ್ಕೋಬೋದು. ಇದಕ್ಕೇನೆಲ್ಲ ಬೇಕು? ಹೀ ಸಿ ಹೀರೆಕಾಯ್ದು ಸಿಪ್ಪೆಗಳು, ಸಿಪ್ಪೆ ಬೇಕು. ಆಮೇಲೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಎಣ್ಣೆ ಸ್ವಲ್ಪ ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಕ್ಕ ನೆಲ್ಲಿಕಾಯಿ ಗ್ರಾ ಗಾತ್ರದಷ್ಟು ಹುಣಸೆ ಹಣ್ಣು, ಆಮೇಲೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, ಒಂದು ಕಪ್ ತೆಂಗಿನಕಾಯಿ ತುರಿ, ಸ್ವಲ್ಪ ಧನಿಯಾ ಕಾಳು, ಕರ್ಬೇವು ಸೊಪ್ಪು. ಮೊದಲಿಗೆ ಸಿಪ್ಪೆನೆಲ್ಲ, ಹೀರೆಕಾಯಿ ಸಿಪ್ಪೆನೆಲ್ಲ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳಿ, ಸಣ್ಣ ಕುಕ್ಕರ್ಗೆ. ಅದಕ್ಕೇ ಕ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಎಷ್ಟು ಅದು ಮುಳುಗೋಷ್ಟು ನೀರು ಹಾಕ್ಕೊಂಡು ಒಂದು ವಿಷಲ್ ಬರೋಷ್ಟು ಕೂಗಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡು ಕಂಪ್ಲೀಟ್ ಕುಕ್ಕರ್ ಆರಲಿ. ಆರಾದಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನೀವು ಯಾವಾಗಾದ್ರು ಬಜ್ಜಿ ಬೋಂಡ ಮಾಡೋಕ್ಕೆ ತೊಗೊಂಬಂದಿರ್ತೀರಲ್ಲ ಹೀರೆಕಾಯಿನ, ಅದು ಸಿಪ್ಪೆನ ಈ ಥರ ನೋಡಿ ಮಾಡ್ಕೋಬೋದು. ಸೊ ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ವಿಷಲ್ ಕೂಗಿದ್ರೆ ಸಾಕು. ಅದನ್ನು ಕಂಪ್ಲೀಟಾಗಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ನೋಡಿ ಈ ಥರ ಬೆಂದಿರುತ್ತೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈಗ ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಮತ್ತೆ ಸ್ಟವ್ ಹಚ್ಕೊಳ್ಳಿ. ಹಚ್ಕೊಂಡು ಒಂದು ಚಿಕ್ಕ ಬಾಣಲೆ ಇಟ್ಕೊಳ್ಳಿ. ಚಿಕ್ಕ ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಮೂರು ಚಮಚ ಎಣ್ಣೆ ಹಾಕ್ಕೊಳ್ಳಿ. ನಮ್ಮನೇಲಿ ತೆಂಗಿನೆಣ್ಣೆ ಯೂಸ್ ಮಾಡ್ತೀವಿ ಜಾಸ್ತಿ. ನಿಮ್ಮ ಮನೇಲಿ ಯಾವ ಎಣ್ಣೆ, ರಿಫೈನ್ಡ್ ಆಯಿಲ್ ಯಾವ್ದಾದ್ರು ಪರವಾಗಿಲ್ಲ, ಅದನ್ನು ಹಾಕ್ಕೊಳ್ಳಿ. ಒಂದು ಮೂರು ಚಮಚ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಚಮಚ ಉದ್ದಿನ ಬೇಳೆ ಹಾಕ್ಕೋತಾ ಇದ್ದೀನಿ. ಅಷ್ಟು ಸಿಪ್ಪೆ ಬೆಂದಿರೋದಕ್ಕೆ ಎರಡು ಚಮಚ ಉದ್ದಿನ ಬೇಳೆ ಬೇಕಾಗುತ್ತೆ. ಆಮೇಲೆ ಒಂದು ಅರ್ಧ ಚಮಚ ಅರ್ಧ ಚಮಚದಷ್ಟು ಧನಿಯಾ ಕಾಳು ನೋಡಿ, ಅರ್ಧ ಚಮಚದಷ್ಟು ಧನಿಯಾ ಕಾಳು ಹಾಕ್ಕೊಂಡು ಅದಕ್ಕೇ ಒಂದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು, ಅಂದರೆ ನಿಮ್ಮ ಇಷ್ಟ ಬಂದಷ್ಟು ಇದು ಕರಿಬೇವು ಸೊಪ್ಪು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಳ್ಳಿ, ತುಂಬ ಉರಿ ಜಾಸ್ತಿ ಇಟ್ಟರೆ ನೋಡಿ ಈ ಥರ ಹುರಿಬೇಕು. ಅದನ್ನು ಸೈಡಿಗೆ ಇಟ್ಕೊಂಡು ಮತ್ತೀಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ ಒಂದು ಅರ್ಧ ಚಮಚ ಸಾಸಿವೆ, ಆಮೇಲೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಅಷ್ಟೇ. ಒಗ್ಗರಣೆ ಮಾಡ್ಕೊಂಡ್ಬಿಡಿ. ಈಗಲೇ ಮಾಡಿಕೊಂಡ್ರು ಪರವಾಗಿಲ್ಲ, ಮಾಡಿದರೂ ಪರವಾಗಿಲ್ಲ. ನಾನು ಮೊದಲೇ ಮಾಡಿದೆ, ಆಮೇಲೆ ಎಲ್ಲ ರುಬ್ಬಾದ್ಮೇಲೆ ಮಾಡಿದರೂ ಪರವಾಗಿಲ್ಲ. ನೋಡಿ, ಈಗ ಮಿಕ್ಸಿ ಜಾರಿಗೆ ಏನು ಬೆಂದಿರೋದು ಹಾಕಿದ್ವಲ್ಲ ಸಿಪ್ಪೆನ, ಅದಕ್ಕೆ ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಅದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಕಡಿಯಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಅರ್ಧ ಕಡಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ಒಂದು ಸತಿ ಮಿಕ್ಸಿ ಮಾಡ್ಕೊಳ್ಳಿ, ಅದೆಲ್ಲ ಪುಡಿ ಆಗುತ್ತೆ. ಆಮೇಲೆ ಸಿಪ್ಪೆ ಬೇಯಿಸ್ಬೇಕಾದ್ರೆ ನೀರು ಉಳ್ದಿರುತ್ತಲ್ಲ, ಅದನ್ನು ಬಿಸಾಕಬೇಡಿ. ಅದನ್ನು ಇದು ಇದಕ್ಕೇನೆ ನೋಡಿ ಈ ಥರ ಮೀ ನೀರನ್ನು ಹಾಕ್ಕೊಂಡು ಅದನ್ನು ಮತ್ತೆ ಮಿಕ್ಸಿ ಮಾಡ್ಕೋಬೋದು. ಮತ್ತು ಹುರಿದಿರೋದು ನೋಡಿ, ಇದನ್ನು ಹುರಿದಿರೋ ಬೇಳೆನ ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ಈಗ ಬೇಕಂದರೆ ಅದೇ ಅದೇ ನೀರು ಹಾಕ್ಕೊಂಡು ಬೇಕಂದರೆ ಬೇಕಂದರೆ ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ನೈಸಾಗಿ ರುಬ್ಕೊಳ್ಳಿ. ಆ ನೀರು ಬಿಸಾಕಬಾರ್ದು, ಅದನ್ನ ನೀರಲ್ಲಿ ಒಳ್ಳೆ ಪೋಷಕಾಂಶ ಇರುತ್ತೆ. ಇದನ್ನು ನೈಸಾಗಿ ರುಬ್ಬಿರೋದನ್ನು ಒಂದು ಪಾತ್ರೆಗೆ, ಚಿಕ್ಕ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಕ್ಕೆ ಆವಾಗಲೇ ಮಾಡಿಟ್ಕೊಂಡಿದ್ವಲ್ಲ ಒಗ್ಗರಣೆ, ಅದನ್ನು ಹಾಕ್ಕೊಂಡ್ರೆ ಆಹಾ, ಬಿಸಿ ಬಿಸಿಯಾಗಿ ಚುರ್ಕಂತ ಹಾಕ್ಬೋದು. ನಾನು ಆವಾಗಲೇ ಮಾಡಿಟ್ಕೊಂಬಿಟ್ಟೆ. ಸೊ ಚುರ್ಕಂತ ಇರುತ್ತೆ. ಇದಂತೂ ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ, ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್. ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ಜಮಾಯಿಸ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಹೀರೆಕಾಯಿ ತಂದಾಗ ಸಿಪ್ಪೆ ಬಿಸಾಕದೆ ಈ ಥರ ಒಂದು Chatni ಮಾಡ್ಕೊಂಡು ತಿಂದು ನೋಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ನನಗೆ. ನಿಮ್ಮ ಕಮೆಂಟು ತುಂಬ ಮುಖ್ಯ ನನಗೆ. ನೆಕ್ಸ್ಟ್ ರೆಸಿಪಿ ಈ ಥರದ್ದೇ ಕಸದಿಂದ ರಸ ಮಾಡೋಂಥ ರೆಸಿಪಿ ತರ್ತೀನಿ. ಸೊ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ಈ ಥರ ರೆಸಿಪೀಸ್ ಗೊತ್ತಾಗಲಿ. Okay, thank you.